ಬೇಟೆಯಾಡ್ತಾ ಇಟ್ಕೊಂಡು ಹೋದ್ರು ರಾಯರೇ.
ಆ
ಪಕ್ಕನೆ ನಾನಿದ್ದಲ್ಲಿ ಒಂದು ಹಂದಿ ಎಲ್ಲಾದ್ರೂ ಬಂತು.
ಆ
ದೂರದಲ್ಲಿದ್ದವರಿಗೆ ಸೂಚನೆ ಕೊಡ್ಲಿಕ್ಕೆ ಬೇಕಾಗಿ ನಾಯಿ ಇಲ್ಲಾದ್ರೂ ನಾನಿದ್ದೇನೆ.
ಹೌದಾ?
ಹೌದು, ನಾಯಿ ಮಾಡುವ ಎಲ್ಲ ಕೆಲಸ ಮಾಡುವುದಿಲ್ಲ.
ಹೇಗದು? ಎಲ್ಲ ಕೆಲಸ ಮಾಡುವುದಿಲ್ಲ, ಕೆಲವೆಲ್ಲ ಮಾಡ್ತೀಯಲ್ಲ, ಯಾವ್ದಾದ್ರು ಮಾಡ್ತೀಯ ಹೇಳಿ ನೋಡುವ.
ಇಲ್ಲ ಇಲ್ಲ, ಹೌದೌದು. ಅಲ್ಲ, ಯಾವ ಚಿಂತೆ ಅಂತ ಹೇಳಬೇಡಿ ನೀವು.
ಹ ಹಾ ಹಾ ಹ್ಮ್ ಯಾರೀಗ ಎಂತವೋ?
ಅಂದ್ರೆ ಸೂಚನೆ ಕೊಡ್ಲಿಕ್ಕೆ ನಾನಿದ್ದೇನೆ. ಪಕ್ಕದಲ್ಲಿ ಹಂದಿ ಬಂದಾಗ ಅಲ್ಲ, ಆ ನಾಯಿಗಳು ಸೂಚನೆ ಕೊಡುದು.
ಹಾ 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 ನೋಡು, ಗೊತ್ತಾಯ್ತು ನನಗೆ, ಹಳೆ ನಾಯಿ ಅಡ್ಡಿಲ್ಲ,
ಆಮೇಲೆ ಹಳೆ ನಾಯಿ ಉಂಟು, ರೋಣಿ ಉದುರಿ ಹೋಗಿದೆ ಅದರದ್ದು.
ಗೊತ್ತಾಯ್ತು ನನಗೆ,
ಅಂದ್ರೆ ಹೊಸ ನಾಯಿ ಏನ್ ಪ್ರಯೋಜನ ಇಲ್ವಾ? ಕೆಲವು ಕೆಲವು ಸಲ ಹಳೆದ್ದೇ ಒಳ್ಳೇದಾಗುದು.
ಗೊತ್ತಾಯ್ತು ನನಗೆ. ಇದು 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 ರೊಣಿ ಉದುರಿ ಹೋದ್ರು ಇದು ಮಾಡು ಮಾಡಿ ಆಗ್ತದೆ.
ಹಾ ಹೌದ್ರೆ, ಕೆಲವೆಲ್ಲ ಹೊಸ್ತು ಮಾತ್ರ ತಯಾರಾಗುದು, ಏನು ಪ್ರಯೋಜನ ಇಲ್ಲ.
ಹಾ
ಹಳೆದೊಳ್ಳೆ ಗಟ್ಟಿ ಇರ್ತದೆ ಅದು.
ಹೌದಲ್ಲ? ಸರಿ.
ಹೌದ್ರಿ, ಹೀಗೆ ಬೇಗ ಸಂಗ್ರಹ ಮಾಡ್ಕೊಂಡ್ರೆ ಅಲ್ಲಿ ಹೋಗಿ ನಾಯಿಗಳು ಹಿಡ್ಕೊಂಡು ಬಲೆ ಬೀಸಿ ಹಾರುವ ಹಕ್ಕಿಯನ್ನು ಹಿಡಿದಿದ್ದೇವೆ, ಓಡುವ ಮೃಗವನ್ನು ಹಿಡಿದಿದ್ದೇವೆ.
ಹಾ ಹಾ ಹ್ಮ್ ಹಾ
ರಾಯರೇ, ಬೇಟೆ ಆಡಿ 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 ನಮಗೆ ಬಹಳ ಸುಸ್ತಾತ್ರಿ.
ಆಯಾಸ ಆಯ್ತು.
ಹೌದು, ಕೆಲವರೆಲ್ಲ ಹೇಳಿದ್ರು ನೀರಡಿಕೆ ನೀರಡಿಕೆ ಅಂತೇಳಿ, ಇಲ್ಲ ಎಲ್ಲ ಒಣಗ್ಲಿಕ್ಕೆ ಹಾಕಿದ್ದಾರೆ ಬಾಯಾರಿಕೆ.
ಹನ್ನಡಿಕೆ ಇಲ್ವಾ? ಎಂತದ್ದ ನೀರಾಡಿಕೆ, ಬಾಯಾರಿಕೆ.
ಹಾಗೆ ನಿಮ್ಮ ನರ್ಸಿ ನಿಮ್ಮ ನರ್ಸಿ ನಿಮ್ಮ ನರ್ಸಿ
ಏ ನಮ್ಮನೆ ಕರೆಸೋದು ನೀನು.
ಅಲ್ಲ, ನೀರನ್ನ ನರ್ಸಿ ನೀರರ್ಸಿ ಅಂತ ಮರದ ತುದಿಗೆ ಹೋದೆ ರಾಯರೇ.
ನೀರನ್ನ ಅರಸಿ. ನಿನ್ನ ತಲೆ ಸರಿ ಉಂಟಾ?
ಏನು ನೀವು ಹೇಳಿದ್ರಲ್ವೇ, ಎಲ್ಲಾದ್ರೂ ಬೆಳ್ತಿಗೆ ಹಾಕಿ ಹಾರುದಿದ್ರೆ ನೀರಿನ ಕೊರತೆ ಉಂಟು ಅಂತ ಹೇಳಿ, ಅಲ್ಲಿ ಖಾಲಿ ಆಯ್ತದೆ.
ನೀರು ಬೇಕು ಅಂತ ಮರ ಹತ್ತಿಯಲ್ಲ ಏನು ಕೊಚ್ಚಿಗೆ ಕೀಲಾಡ್ತದೆ ಬೆಳ್ಳಕ್ಕಿ.
ಹಾರುದಿದ್ರೆ ನೀರಿನ ಕೊರತೆ ಉಂಟು ಅಂತ ಹೇಳಿ ಮರದ ತುದಿಗೆ ಹೋದಾಗ ರಾಯರೇ ಸಪೂರ್ಣಲ್ಲಿ ನೀರು ಹಾರ್ತಾ ಇತ್ತು ಅರ್ಬಿಯಿಂದ.
ಆ ಆ ಹೌದಾ?
ಹಾ, ಹಾಗೆ ಅದನ್ನು ಜಾಡಿ ಹಿಡ್ಕೊಂಡು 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 ನೇರವಾಗಿ ನಿಮ್ಮ ವೈನ್ ಶಾಪಿಗೆ ಹೋದೆ ರಾಯರೇ.
ಹಾ
ತಡ್ಕೊಳ್ಳಿಕ್ಕಾಗಲಿಲ್ಲ ಬಾಯಾರಿಕೆಯಿಂದ ವೈನ್ ಶಾಪಿಗೆ.
ಎಂತದಲ್ಲಿ ಹೋದೆ?
ಹಾ, ಯಾವಾಗಲೂ ನೀವು ಹೋಗ್ತೀರಲ್ಲ ರಾಯರೇ,
ನಿನ್ನ ಕರ್ಮ, ನಾನಲ್ಲಿ ಹೋಗ್ತೀರ ಅಲ್ಲಿಗೆ?
ಇವತ್ತು ಹೋಗ್ಲಿಲ್ವ ರಾಯರೇ?
ಚಕ್ ತಲೆ ಬಿಸಿ ಹೆಚ್ಚಾಗಿ ಎಲ್ಲಿಗೆ ಹೋಗಲೂ ಇಲ್ಲ.
ಆಹಾ, ಹಾಗೆ ಇವತ್ತು ಹೋಗ್ಲಿಲ್ಲ.
ಆ ಯಾಕೆ ತಲೆ ಬಿಸಿ?
ನೀವು ಹೋಗು ಜಾಟ್ ನನ್ಗೆ ಗೊತ್ತಿತ್ತಲ್ಲ. ಹಾ ಹೌದೌದು ಹೌದು.
ಅವನ ಇರಬೇಕು ನಮಗೆ. ಆ ತಲೆ ಬಿಸಿ ನೀನು ಹೇಳೋದಲ್ಲ.
ಹಾ, ಅದೇ ನಮ್ಮ ಕುರುಕ್ಷೇತ್ರದ ಬಯಲಿನಲ್ಲಿ ಇರುದು
ಎಂತ ಹೇಳ್ತೀರೋ? ವೈಶಂಪಾಯನ ಸರೋವರ.
ವೈಪಾಯನ ಸರೋವರ.
ಆ
ವೈಶ್
ವೈಶಂಪಾಯನ ದ್ವೈಪಾಯನ.
ಸರೋವರ ಹಾ, ದ್ವೈಪಾಯನ ಸರೋವರ ರಾಯರೇ.
ಆ ಆ ಓ ಹ್ಮ್ ಆ
ಅಲ್ಲಿ ಹೋಗಿ ನಾವು ಸ್ವಲ್ಪ ನೀರಾಟ ಆಡಿ ಮೇಲ್ ಬಂದು ಮೈ ಕೈಯೆಲ್ಲ ಸುಸ್ತಾಗೈತೆ, ಸ್ವಲ್ಪ ವಿರಮಿಸುವಂತೆ ಮರದ ಬಡ್ಡೆಗೆ ತಲೆ ಇಟ್ಟು ಮಲಗಿದ್ದಾರೆ.
ಆ ಒಳ್ಳೇದು.
ಎಲ್ಲರೂ ನಿದ್ದೆ ಮಾಡ್ತಾ ಇದ್ರು, ನನಗೆ ಮಾತ್ರ ನಿದ್ದೆ ಬರಲಿಲ್ಲ.
ಆ ಯಾಕೆ?
ಏನಿದ್ರು ಮನೆ ಹೆಂಡತಿ ಬಗ್ಗೆ ಯೋಚನೆ ನನಗೆ ತುಂಬಾ ಇರ್ತದೆ.
ಹೌದಪ್ಪ.
ನೀವೊಂದು ಮಾತು ಹೇಳಿಲ್ವೇ, ಋಣಾನುಬಂಧ ರೂಪೇಣ ಪಶು ಪತ್ನಿ ಚಿಕಿತ್ಸಾಲಯ ಅಂತೇಳಿ.
ಹಾ ಅದರಲ್ಲಿ ಪಾಪ ನಿನ್ನ ಜೀವನದಲ್ಲಿ ಪ್ರತಿ ಹಾಗೆ ಆಗಿದೆ ಅಂತ ದುಡಿದ ಪ್ರತಿ ಅಲ್ಲಿ ಹಾಕಿದ್ಯಾ?
ಅಲ್ಲ, ನೀವು ಹೇಳಿದ್ರೆ ಋಣಾನುಬಂಧ ರೂಪೇಣ ಪಶು
ಋಣಾನುಬಂಧ ರೂಪೇಣ ಪಶುಪತಿ ಸುತಾಲಯ
ಅದು ನಿಮ್ಮಂತರ ಶ್ರೀಮಂತರಿಗೆ ಮಾತ್ರ, ನಮ್ಮಂತವರಿಗೆ ದುಡ್ದ ತಗೊಂಡೋಗಿ ಹಾಕುದೆ ನೀವು ಹೇಳಿದ ಹಾಗೆ.
ಚಿಕಿತ್ಸಾಲಯವ.
ಹೌದು.
ಹಾಗಾಗುದು ಬೇಡ.
ಹಾ ಹೌದ್ರಿ,
ಅದೇ ಚಿಂತೆ ಆಗಿತ್ತು ನಿನಗೆ. ಅದೇ ಚಿಂತೆಯಾಲ ಬೇರೆ ಇತ್ತ.
ಅದೇ ಬೇರೆ ಇತ್ತು. ನಾನು ತುಂದೂರಾವಸ್ಥೆಯಲ್ಲಿ ನಾನಿದ್ದೆ, ಪೂರ್ಣ ನಿದ್ರೆ ಅಲ್ಲ, ಪೂರ್ಣ ಎಚ್ಚರದಲ್ಲ.
ಆಮೇಲೆ ಆ ಏನಾಯ್ತು?
ಅಷ್ಟೊತ್ತಿಗೆ ಬೇರೆ ಒಂದು ವಿಶೇಷ.
ಕೃತವರ್ಣಾಕಾರುಗಳ ಕೂಟ ಜತೆಯಾಗ ಶ್ರದ್ಧಾದಲ್ಲಿ, ಕೃತವರ್ಣಾಕಾರುಗಳ ಕೂಟ ಜತೆಯಾಗ ಶ್ರದ್ಧಾದಲ್ಲಿ ಕುತು ಕುತೆಂತ ಮಾತನಾಡ್ತವನೇ, ಕುತು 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 ಕುತಂತ ಮಾತನಾಡ್ತವನೇ, ನೀರಾಗಿ ಮುಳುಗಿ ನೀರಾಗಿ ಮುಳುಗಿ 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 ಕಟಕಟೆ ತುರಾಯ ನಿಲ್ತವನೇ. ಸಾರದೇವು ನಿಮ್ಮಡಿಯ
ಹ್ಮ್ ಮೆಚ್ಚಿದೆ ಮಾತ್ರ ನಿನಗೆ.
ಹಾ
ಈ ಪ್ರಾಯದಲ್ಲಿ ಇಷ್ಟು ಚುರುಕಿ ಕಾಲ ಹಾಕ್ತಿಯಲ್ಲ ನೀನು. ಆ ಮಟ್ಟಿಗೆ ಅಡ್ಡಿಲ್ಲ ಮಾರಾಯ.
ಬರುವಾಗಲೇ ಹೇಳಿದ್ದಾರೆ ಇಷ್ಟೊತ್ತಲ್ಲಿ ಮುಳುಗಿ ಮುಗಿಸ್ಬೇಕು ಅಂತೇಳಿ.
ಹಾ ಆ ಹಾಗೆ ಇರ್ಬೇಕು ನಾವು.
ಹೌದು ಹೌದು.
ಒಳ್ಳೇದಾಯ್ತು ಬಿಡು.
ಮತ್ತೆ ಬೇರೆಯವರಿಗೆ ಒಳಗೆ ಬಂದು ಯಾರು ಬರೋ ಚೊಡಿ ನೈ ನೈ ಮಾಡ್ತಿರು ಒಬ್ಬೊಬ್ಬರು ಬಂದಲ್ಲಿ. ಹೌದು. ಈ ಹುಡುಗರು ಈ ಹುಡುಗರು ಅಡ್ಡಿಲ್ಲ,
ಹಾಗನ್ನಿಸ್ಬಾರ್ದು. ಬೇಗ ಬೇಗ ಬೇಕು ಬೇಕು ಅನ್ನಿಸುವಾಗಲೇ ಮುಗಿಸ್ಕೊಂಡು ಹೋಗ್ಬೇಕು.
ಈ ಹುಡುಗರು ಅಡ್ಡಿಲ್ಲ ಅಂತಾರೆ.
ಆ ಅಲ್ವಾ?
ಹೌದು. ಹ.
ಯಾರು ಹುಡುಗ? ಯಾರು ಹುಡುಗ? ನೀನು ಕುಮಾರನೇ, ಸಾಯಿವರೆಗೂ ಕುಮಾರನೇ ನೀನು.
ಹೌದು.
ಹೋಗ್ಲಿ.
ಇರಲಿ, ಎಂತೆಂಥವ್ರು ಸತ್ತ ಮೇಲೂ ಕುಮಾರರಾಗಿ ಉಳಿದಿದ್ದಾರೆ.
ಹಾ ಆ ಹ್ಮ್ ಹಾ ಹೇಳಿದೆಯಲ್ಲ ಏನು?
ಬೇರೆ ಏನೇ ಇರಲಿ, ನಾವು ಆ ವಿಷಯವನ್ನು ಬಿಡುವ, ನೇರ ವಿಷಯಕ್ಕೆ ಬರುವ. ಹಾ ಹಾ ನಾನು ಮಲಗಿದ್ನ ಪಕ್ಕನೆ ಎಚ್ಚರಿ ಎಚ್ಚರ ಆಯ್ತು.
ಹ್ಮ್ ಹ್ಮ್ ಹಾ ಹಾ ಎಲ್ಲಿ?
ಏನೋ ಗುಚ್ಚು ಗುಚ್ಚು ಅಂತ ಸ್ವರ ಕೇಳಿತು. ಪಕ್ಕಕ್ಕೆ ನೋಡ್ತೇನೆ ನಾನು, ಕೆರೆ ಬುಡದಲ್ಲಿ ಮೂರು ಜನ ಸರ್ಜನರಿದ್ರು.
ಹ್ಮ್
ಸರ್ಜನರು ಮೂರು ಜನ.
ಸಜ್ಜನರು,
ದುರ್ಜನರ ವಿರೋಧ ಬಂದ ಸರ್ಜನ್ ಅಲ್ವೇ ಸಜ್ಜನರು.
ಸಜ್ಜನ. ಆ
ಮೂರು ಕಣ್ಣು, ಮೂವರ ಕಣ್ಣು ನೀರಲ್ಲಿತ್ತು.
ತಲೆಯಲ್ಲಿತ್ತು, ತಲೆಯಲ್ಲಿತ್ತು.
ಹಾ ತಲೆ ಮೇಲೆ ಇತ್ತು, ಕಣ್ಣು ನೀರಲ್ಲಿತ್ತು, ದೃಷ್ಟಿ.
ಹಾ ದೃಷ್ಟಿ ಸರಿ.
ಹೌದು, ಎಲ್ಲರೂ ನೋಡ್ತಾ ಇದ್ರು.
ಹಾ ಹಾ
ನಾನು ಅವರನ್ನು ಸರಿ ನೋಡಿದೆ. ಒಂದು ನಿಮ್ಮ ಶಂಭು ಶರ್ಮ, ಶಂಭು ಶರ್ಮ
ಅವ್ರು ಯಾವಾಗ ಬಂದದ್ದು ಮಾರಾಯ?
ಅವರಿಗೆ ತಾಳ ಮೊದಲೇ ಇಲ್ಲ, ಪುರುಷೋತ್ತಲ್ಲಿ ಬಂದರು. ಹೌದಾ?
ಹಾ ಕೃತವರ್ಮ, ಹಾ
ಹಾ, ಆಮೇಲೆ ನಿಮ್ಮೊಂದು ಕುಪ್ಪಾಚಾರರು, ಮತ್ತೊಂದು ಅಸ್ವಸ್ಥ ಮರ.
ಕೃಪಾಚಾರ್ಯ,
ಅಶ್ವತ್ಥ ಮರ.
ಅಶ್ವ ಅಶ್ವತ್ಥವರಲ್ವಾ, ಅಶ್ವತ್ಥಾಮ,
ಹ, ರಾಯರಿಗೆ ಯಾವಾಗಲೂ ಹೇಳಿ ಅದೇ ಬರ್ತದೆ.
ಅಶ್ವತ್ಥಾಮಾಚಾರ್ಯ.
ಹೌದೌದು, ಆಚಾರ್ಯ ಆಚಾರ್ಯ ಹಿಂದೆ ಇತ್ತು ಅಲ್ಲಿ.
ಹೌದಾ?
ಹೌದೌದು, ನಾನು ಹೀಗೆ ತಿರುಗಿ ನೋಡಿದೆ, ಆಚಾರ್ಯಲ್ಲಿ ನೋಡ್ತಿರೋದು ನಾನು ನೋಡಿದ್ರೆ ನನ್ನ ಕಣ್ಣು ನೀರು ಹಾಕಿದೆ.
ಹಾ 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 ಹ್ಮ್ ಹಾ
ಮೂರು ಜನರು ಹೇಳುದು ಮೇಲ್ಬಾ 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 ಅಂತೇಳಿ.
ಹಾ
ನಾನು ತಿಳ್ಕೊಂಡೆ ಎಲ್ಲಾದ್ರೂ ಅಡಿಕೆ ಗೊನೆ ತೆಗಿಲಿಕ್ಕೆ ಬರುವುದು ಅಂತೇಳಿ ಕರಿತಾ ಇದ್ದಾರೆ ತಿಳ್ಕೊಂಡೆ.
ಹಾ
ಅಷ್ಟೊತ್ತಿಗೆ ನೀರಿನ ಒಂದು ಸ್ವರ ಬಂತು ರಾಯರೇ, ಸ್ವರ ಬಂತು ನೀರಿಂದ.
ಏನಂತ? ಹಾ ಹೌದಾ? ಹಾ ಹಾ ಹಾ
ಭೀಮ್ಸೇನ್ ಭೀಮ್ಸೇನ್
ಅಲ್ಲ, ಸಂಗೀತ ಮಾಡ್ತಾ ಇದ್ದಾರೆ ಅಲ್ಲಿ.
ಅಲ್ಲರಾಯರೇ, ನೀರು ತರಂಗ ತರಂಗಾಗಿ ಸ್ವರಗಳು ಮೇಲ್ ಬರ್ತಾ ಇತ್ತು, ಅಲೆ ಅಲೆಯಾಗಿ ಮೇಲ್ ಬರ್ತಾ ಇತ್ತು.
ಮೇಲೆ ಬರ್ತಾ ಇತ್ತು. ಆಮೇಲೆ
ಭೀಮ್ಸೇನ್
ಕೊನೆಗಷ್ಟೇ ಆಗುದೇ ಅದು.
ಹೌದೇ, ಅಂದ್ರೆ ಸ್ವರ ಬಂದದ್ದು ಹಾಗೆ.
ಹಾ ಹಾ ಹಾ
ಭೀಮಸೇನರ ಆಳುಗಳು ಎಲ್ಲಾದ್ರೂ ಕಂಡ್ರೆ ನನಗೆ ಅಪಾಯ ಇದೆ, ನೀವು ಫಾಯ್ ಅಂತ ಬಂತು.
ಹಾ ಅಂದ್ರೆ ಅಲ್ಲಿದ್ದವ ಕೌರವ.
ಕೌರವ
ಪೃಥ್ವಿಪತಿಗೆ ಶಬರರೆಂದು ಪ್ರತಿಪತಿಗೆ ಶಬರರೆಂದು ಕತ್ಯಧಿಕ ಹೊರದೊಡಲಿ ಮರುತಗ ಮುತ್ತಿನ ಗಾವಳಿಯ ಸರಗಳ ವೀರ ಮುದ್ರಿಕೆಯ ನಿತ್ತನವರಿಗೆ.
ಶಾಪ. ಏಯ್ ಎಂತಾಯ್ತಾ? ಏನಾಯ್ತು? ಸರಿ ಆಯ್ತಾ? ಹಾ ಶಪ.
ನೀವೇನ ಮೂಸುತ್ತು ತಿರುಗಿದ್ರಿ ಬಲಿರೇ ಅಬ್ಬಾಸ್ ಅಂತೇಳಿ ಒಂದು ಪೆಟ್ಟು ಹೊಡೆದ್ರಲ್ಲ.
ಹಾ ಹಾಗೆಲ್ಲ.
ಈ ಊರಲ್ಲಿ ಯಾರಾದ್ರೂ ನನ್ನ ಕುಟುಂಬದವರು ಇರ್ತಿದ್ರೆ ನನಗೆ ಸಂತಾಪ ಸೂಚಿಸಬೇಕಿತ್ತು.
ಹ್ಮ್ ನನಗೆ ಸಂತೋಷ ಆಗಿದ್ಯಾಕೆ?
ಯಾಕೆ?
ನಿನ್ನ ವಾರ್ತೆಯನ್ನು ಕೇಳಿದಾಗ ಬಹು ನಿರೀಕ್ಷೆದಾಗಿತ್ತಲ್ಲ ನಮಗೆ.
ಹಾ ಹಾ ವಾರ್ತಾ ಸುಯಂತಿ ಪಂಪಿನವಾಡು ಜಮೀನ್ದಾರ ಅಮ್ಮ ಇಲು.
ಹೇಳಿದೆಯಲ್ಲ. ಥೋ, ಎಂತದ್ದ ಹೇಳ್ತೀಯ? ಹಾ,
ವಾರ್ತಾ ಸುಯಂತಿ ಪಂಪಿನವಾಡು ಜಮೀನ್ದಾರ ಅಮ್ಮ ಇಲು.
ಎಂತದ್ದು ಹಾಗಾದ್ರೆ?
ವಾರ್ತಾ ಸುಯಂತಿ.
ಹಾ, ಎಲ್ಲಿ ಅಂತೂ ಒಳ್ಳೆಯ ವಾರ್ತೆಯನ್ನು ಹೇಳ್ತೀಯ.
ಓ
ಸಂತೋಷಗೊಂಡವ ನಾನು. ಇನ್ನು ಬಿಡುವ ಪ್ರಶ್ನೆ ಇಲ್ಲ.
ಓ ಅಂದ್ರೆ ಹ
ನಿನ್ನ ವ್ಯವಸ್ಥೆ ಉಂಟೆ. ಇಷ್ಟು ಹೇಳೋದಿಕ್ಕೆ ಮುತ್ತಿನ ಏಕಾವಳಿಯ ಹಾರ.
ನನಗೆ ಏಕೆ ಹಾವಳಿ ಸರ?
ಆ ಈಗ ಅಷ್ಟೇ ಅಲ್ಲ, ಬೆರಳ ಮುದ್ರಿಕೆ, ಎಡಗೈಯ ಕಿರುಬೆರಳಿನ.
ಓ ಹಾ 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 ಏನ್ ಭಾರ ರಾಯರೇ ಇದು.
ಹ್ಮ್ ಏ ಏ ಅದ್ಯಾಕೆ?
ನಿಮ್ಮ ಎಡಗೈಯ ಕಿರುಬೆರಳಿನ ಮುದ್ರೆ ಉಂಗುರ ಅಲ್ವಾ, ಎಲ್ಲಾದ್ರೂ ಗಂಧ ಉಂಟಾ ಅಂತ ನೋಡಿದ್ದಾನೆ.
ಹೌದು
ಯಾಕಂದ್ರೆ ರಾಜ ಮಹಾರಾಜರು ಗಂಧ ಪೂಸಿಯೇ ಸ್ನಾನ ಮಾಡುದಲ್ವಾ, ಹಾಗೆ ಎಲ್ಲಾದ್ರೂ ಎಡೆಯಲ್ಲಿ ಉಂಟಾ ಅಂತ.
ಹೌದು ಹೌದು. ಹಾ, ನೋಡು ನೋಡು ನೋಡು, ಸರಿಯಾಗಿ ನೋಡು.
ಇಲ್ಲ
ಗೊತ್ತಾಗಿದ್ರೆ ಸ್ವಲ್ಪ ಕಡ್ಡಿ ಹಾಕಿ ತೆಗೆದು ನೋಡು.
ಎಂತ ನಾ ಕಿವಿ ಶುದ್ಧ ಮಾಡುವವನ ಕಿವಿ ಗಂಡಿ ಆಗುವ
ಮತ್ತೆಂತದ್ದ ಗಂಡ ಗಂಡ ಎಲ್ಲುಂಟು ಈಗ?
ಇಲ್ಲ, ಗಂಡ ಒಬ್ಬರು ಹಾಡಿ ವಹಿಸ್ಕೊಂಡು ಇದ್ದ ಮರ ಲಗಾಡಿ ಮಾಡಿಬಿಟ್ರು.
ಏ
ಕಳೆದ ವರ್ಷ ಆಚೆ ವರ್ಷ ಗರ್ಗಸಿಟ್ಕೊಂಡು ತಿರುಗ್ತಿದ್ರು.
ಆಗಲಿ, ಸಂತೋಷ ಆಯ್ತು.
ಓ
ಯಾಕೆ ಕೊಟ್ಟೆ ಅದು ನಿನಗೆ?
ಯಾಕೆ?
ನನ್ನನ್ನು ಕಾಣ್ಲಿಕ್ಕೆ ಬರುವಾಗ ಯಾರಲ್ಲಿ ಕೇಳುವ ಅಗತ್ಯ ಇಲ್ಲ, ಆ ಉಂಗುರ ತೋರಿಸಿದ್ರೆ ಸಾಕು, ನಾನು ಇದ್ದಲ್ಲಿಗೆ ನಿನ್ನ ಬಿಡ್ತಾರೆ.
ಹ ಹ ಹ ಹ ಯಾರೇ ನೀವು ಹೋದಲ್ಲೆಲ್ಲ ಇದನ್ನು ತೋರಿಸ್ಕೊಂಡು ಹೋಗ್ಬೋದಾ?
ಹಾಗಾಗಿ ಹಾ ಬೇಡ, ಅದ್ ನಿನ್ನ ಹತ್ರ ಆಗುದಿಲ್ಲ. ನಾನು ಹೋದಿಲ್ಲ, ನೀನು ಹೋಗ್ಲಿಕ್ಕೆ ಆಗುದಿಲ್ಲ.
ಹ್ಮ್
ನಾನು ಬೇಕಾದಲ್ಲಿ ಬರ್ಬೋದು ನೀನಷ್ಟೇ
ನಾನಿಷ್ಟು ಸಫ್ರ, ನೀವು ಇಷ್ಟು ತೋರ, ನೀವು ಹೋದಲ್ಲಿ ನಾನು ಹೇಗೆ ಹೋಗುದು?
ಅಲ್ವಾ? ಸರಿ, ಹಾಗಿದ್ರೆ ಸಂತೋಷ ಆಯಿತು.
ಆಯ್ತು.
ಈ ವಾರ್ತೆಯನ್ನ ನೀನು ಅಣ್ಣನೇ ಹೇಳ್ತೇನೆ ನೋಡುವ.